ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಟ್ರಾಡೇ ಅಂಡ್ ಸ್ವಿಂಗ್ ಆಂಗಲ್ ಇಂದ ಸ್ಟಾಕ್ಸ್ ಸೆಲೆಕ್ಷನ್ ಮಾಡೋಣ. ಓಕೆ, ನಾಳೆ Nifty fifty expiry, weekly expiry ಇದೆ. ಸೊ ಅದರೊಳಗಡೆ ಫೋಕಸ್ ನಾವು ಮಾಡಬೇಕಾಗುತ್ತೆ. Okay so market completely sideway ಆಗಿತ್ತು. ನಿಫ್ಟಿ ಆಗಲಿ BANK NIFTY ಆಗಲಿ ಅಷ್ಟೊಂದು ಮೊಮೆಂಟಮ್ ಕೊಡಲಿಲ್ಲ. ಹೈಯರ್ ಲೋ ಲೋವರ್ ಹೈ ಅನ್ನೋ ಸ್ಟ್ರಕ್ಚರ್ಸ್ಗಳು ಕೂಡ ಅಷ್ಟು ನೀಟಾಗಿ ಆಗ್ತಾ ಇರಲಿಲ್ಲ. So look at here Nifty, okay, complete sideways today. End of the time ಮೂರು ಗಂಟೆಗೆ ಒಂದು ಸ್ವಲ್ಪ ಮೊಮೆಂಟಮ್ ಬಂತು. ಅದು ಬಿಟ್ರೆ ಮಾರ್ಕೆಟ್ನಲ್ಲಿ ಯಾವುದೇ ರೀತಿ ನೀಟಾಗಿ ಮೊಮೆಂಟಮ್ ಇರಲಿಲ್ಲ. ಸಿ, ಈ ಸಿಸ್ಟಮ್ನ ನಾವು ಅರ್ಥ ಮಾಡ್ಕೋಬೇಕು ಸರ್. ಯಾಕೆ ಮಾರ್ಕೆಟ್ ನೋಡ್ಕೊ, ಆಲ್ರೆಡಿ ನಿನ್ನೆ one point five to one point six percentage rally ಮಾಡಿದಾನೆ. Anything, see, understand the market structure here. Rally ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಬಹಳ ದೊಡ್ಡ ರ್ಯಾಲಿ ಆದ್ರೆ ಬೇಸ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಓಕೆ, ಒಂದ್ಸಲ ಬೇಸ್ ಕ್ರಿಯೇಟ್ ಆದ್ರೆ ವೆದರ್ ಮಾರ್ಕೆಟ್ ಇದರಿಂದ ಕೆಳಗಡೆ ಬೀಳುತ್ತೋ ಮೇಲ್ಗಡೆ ಹೋಗುತ್ತೋ ಅನ್ನೋದಕ್ಕೆ ಒಂದು ಡಿಸಿಷನ್ ಟೈಮ್ ತಗೋತ್ತೆ. ಸೊ ಅದೇ ರೀತಿ ಮತ್ತೆ ರ್ಯಾಲಿ ಅಗೇನ್ ಬೇಸ್, ಓಕೆ, ಮತ್ತೆ ರ್ಯಾಲಿ ಅಗೇನ್ ಬೇಸ್, ಇದು ಮಾರ್ಕೆಟ್ ಸ್ಟ್ರಕ್ಚರ್ ಸರ್. ಇವತ್ತಾಗಿದ್ದು ಅದೇ. ಸೊ ಅದಕ್ಕೋಸ್ಕರ ಯಾವುದೇ ತಲೆ ಕೆಡಿಸ್ಕೊಂಡು ನೆಸೆಸಿಟಿ ಇಲ್ಲ. ನಾಳೆ ಮತ್ತೆ ರ್ಯಾಲಿ ಆಗುವ ಚಾನ್ಸ್ ಇದೆ in case market top break ಆದ್ರೆ. ಅದರ್ವೈಸ್ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಆಗ್ಬೋದು ಇನ್ ಕೇಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದ್ರೆ ಅಥವಾ ಲೋವರ್ ಹೈ ಕ್ರಿಯೇಟ್ ಹಾಕೊಂಡ್ರೆ. ಈ ರೀತಿ ಸಿಸ್ಟಮ್ ನ ಯಾವಾಗಲೂ ತಲೆ ಇಟ್ಕೊಳ್ಳಿ, because every big fall ಅಥವಾ every big move, okay, they make a sideways rejection for the next day. So ಇದನ್ನ ತಿಳ್ಕೊಂಡು ನಿಫ್ಟಿ ಒಳಗಡೆ ಏನ್ ಟ್ರೇಡ್ ಮಾಡ್ತೀರಿ ನಾಳೆ? Okay, look at in day angle. Market ನಲ್ಲಿ ಒಂದು ರೆಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಕೊಟ್ಟಿದೆ. ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty three seven hundred level. Major resistance, support resistance ಗಳನ್ನ ಎಲ್ಲ ಡ್ರಾ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ಟಾಪ್ ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಳ್ಳೋಣ, that is twenty three eight one three level. Eight hundred ಅಂದ್ರೂ ಅಡ್ಡಿ ಇಲ್ಲ. Okay, and major level support ನ ಡ್ರಾ ಮಾಡೋಣ, that is today's low, that is about twenty three thousand seven hundred ನಿಂತ್ಕೊಂಡಿರೋ ಜಾಗನ ಮಾರ್ಕ್ ಮಾಡೋಣ. ಓಕೆ, ಇದನ್ನ ಬಿಟ್ಟು ಮತ್ತೇನಾದ್ರೂ ಇಂಪಾರ್ಟೆಂಟ್ ಲೆವೆಲ್ ಇದೆಯಾ? ಓಕೆ, ಒನ್ ಅವರ್ ಸ್ವಿಚ್ ಮಾಡೋಣ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿದ ಪ್ರಕಾರ ಕ್ಲಿಯರ್ ಆಗಿ ಮೇಜರ್ ಸಪೋರ್ಟ್ ಕಾಣ್ತಾ ಇರೋದು ಟ್ವೆಂಟಿ ತ್ರೀ ಸಿಕ್ಸ್ ತರ್ಟಿ ಹತ್ರ. ನಿನ್ನೆ ಕೂಡ ಇದೇ ಲೆವೆಲ್ ನ ನಾವು ಡಿಸ್ಕಷನ್ ಮಾಡಿದೀವಿ. ಓಕೆ, ಸೊ ಈಗ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದ್ಮೇಲೆ ಬೇಸಿಸ್ ಮೇಲೆ ಥಿಂಕ್ ಮಾಡಿದ್ರೆ, yes, one of the major level resistance twenty three eight hundred ಇದೆ. ಓಕೆ, ಇದನ್ನ ದಾಟಿದ್ರೆ ನಿಮಗೆ ಫ್ರೀ ವೇನೇ ಇದೆ, no problem sir, till twenty four thousand level. ಓಕೆನಾ, this is easy. Okay, ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಟ್ವೆಂಟಿ ತ್ರೀ ಸಿಕ್ಸ್ ತರ್ಟಿ ಹತ್ರ ಸಿಕ್ಕರೆ, ಸೊ ಅರ್ಲಿಯರ್ ಮಾರ್ಕೆಟ್ ರಿಜೆಕ್ಷನ್ ಅಂತ ಫೇಸ್ ಮಾಡ್ತಿದ್ದನ್ನ ಬ್ರೇಕ್ಔಟ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಏನಾಗುತ್ತೆ, ಬಾಯಿಂಗ್ ತರಾನೇ ಕೆಲಸ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ. ಈ ಜಾಗದಲ್ಲಿ ನೀವು ಬಾಯಿಂಗ್ ನ ಹುಡುಕ್ತೀರಿ, that is twenty three six thirty. In case gap down around ಐವತ್ತರಿಂದ ಅರವತ್ತು ಪಾಯಿಂಟ್ ಆಗಿದೆ ಆವಾಗ.
ಗ್ಯಾಪ್ ಅಪ್ ಆಗಿದೆ ಟ್ವೆಂಟಿ ತ್ರೀ ಸೆವೆನ್ ಸಿಕ್ಸ್ಟಿ ಹತ್ರ ಹತ್ರ. ಅವಾಗ ನೀವು ಕಾಯ್ತಾ ಇರೋದೇನಪ್ಪಾ ಅಂದ್ರೆ twenty three eight hundred market ಮೇಲ್ಗಡೆ ನಿಂತ್ಕೊಳ್ಳುತ್ತಾ ಕ್ವೆಶನ್ ಮಾರ್ಕ್. ಓಕೆ, ಸೊ ಇದೆರಡು ಆಂಗಲ್ ಆಯ್ತು sir. Market in case side way ಯಾವಾಗ ಹೋಗ್ಬೋದು? ಸೊ ಲಾಜಿಕಲ್ ಥಿಂಕ್ ಮಾರ್ಕೆಟ್ ಇವತ್ತು ಇದೊಂದು range twenty three seven sixty very common, and market ಇವತ್ತಿನ low, okay, that is twenty three seven hundred, ಒಂದು ಅರವತ್ತು ಪಾಯಿಂಟ್ ಒಳಗಡೆನೆ ಟ್ರೇಡ್ ಆಗ್ತಾ ಇದೆ. ಸೊ ಆವಾಗಲೂ ಅಂಡ್ ಅದರಿಂದ ಒಂದು ನಲ್ವತ್ತು ಪಾಯಿಂಟ್ ಕೆಳಗಡೆ ನಲ್ವತ್ತು ಪಾಯಿಂಟ್ ಕೆಳಗಡೆ ಒಳಗಡೆನೂ ಟ್ರೇಡ್ ಆಗ್ತಾ ಇದ್ರೆ ಓವರ್ ಆಲ್ ಈ ಮಾರ್ಕೆಟ್ ಈ ರೇಂಜ್ ಒಳಗಡೆ ಇದ್ರೆ ಪಾಸಿಬಿಲಿಟಿ ಆಫ್ ಟ್ರೇಡ್ ಅಥವಾ ಮಾರ್ಕೆಟ್ ಪ್ರೈಸ್ ಆಕ್ಷನ್ ನಿಮಗೆ ಸೈಡ್ ವೇಸ್ ಇರುವ ಸಾಧ್ಯತೆ ಇದೆ. ಓಕೆ, ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಜಾಸ್ತಿ ಮಾರ್ಕೆಟ್ ಎಕ್ಸ್ಪಾನ್ಷನ್ ಆಗುವ ಸಾಧ್ಯತೆ ಕಡಿಮೆ ಇರುತ್ತೆ. Though expansion otherwise twenty three eight hundred ಮೇಲ್ಗಡೆ, ಟ್ವೆಂಟಿ ತ್ರೀ ಸಿಕ್ಸ್ ತರ್ಟಿ ಕೆಳಗಡೆ, ಇಷ್ಟು ಈಸಿ ಗೊತ್ತಿದೆ. ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರು ಮಾರ್ಕೆಟ್ ಇದ್ರ ಮೇಲೆ ಹೈಯರ್ ಲೋ ಆಗಬೇಕು, ಗ್ಯಾಪ್ ಡೌನ್ ಇಂದ ಲೆವೆಲ್ ಥಿಂಕ್ ಮಾಡಿದ್ರು ಮಾರ್ಕೆಟ್ ಅಲ್ಲಿ ಲೋವರ್ ಹೈ ಆಗಬೇಕು. ಓಕೆ, ಏನ್ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗುತ್ತೆ ಅಂದ್ರೂ ಕಾಯ್ತಿರಿ, ಲೋವರ್ ಹೈ ಹೈಯರ್ ಲೋ ಮಾಡಿದ್ರೆ ಮಾತ್ರ ಟ್ರೇಡ್ ಮಾಡ್ತೀರಿ. So value area twenty three six thirty, twenty three eight hundred level, ಇದನ್ನ ದಾಟಿದ್ರೆ ಟ್ವೆಂಟಿ ಫೋರ್ ತೌಸಂಡ್ ಅಂಡ್ ಇದನ್ನ ಬ್ರೇಕ್ ಡೌನ್ ಆದ್ರೆ market twenty three thousand five hundred. ಇಷ್ಟು ಲಾಜಿಕ್ ನಾವು ಅರ್ಥ ಮಾಡ್ಕೊಂಡಿದ್ವಿ. ನಾವು let's go to option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗ ಹೆವಿಯೆಸ್ಟ್ ಕಾಲ್ ಕಡೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ನಲ್ಲಿ ನೂರ ಇಪ್ಪತ್ತೊಂಬತ್ತು ಅಂದ್ರೆ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಜನ. Okay, twenty three seven hundred ಮೇಲೆಗಡೆ ನಾನು ಹೋಗ್ಲಿಕ್ಕೆ ಬಿಡಲ್ಲ ಅನ್ನೋ ಜನ ಇಬ್ರು. ಓಕೆ, ಮೇಲ್ಗಡೆ ಹೋಗ್ಲಿಕ್ಕೆ ಬಿಡಲ್ಲ. ಓಕೆ, ಕೆಳಗಡೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ ಅನ್ನುವ ಜನ ಇವರು. That is about eighty lakhs, but which is a very best support ಅಂದ್ರೆ twenty three five hundred level. In case ನಾಳೆ ಮಾರ್ಕೆಟ್ ಟ್ವೆಂಟಿ ತ್ರೀ ಸಿಕ್ಸ್ ತರ್ಟಿನ ನೀವು ಟೆಕ್ನಿಕಲ್ ಸಪೋರ್ಟ್ ಮಾರ್ಕ್ ಮಾಡಿದ್ರಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಎಲ್ಲಿವರೆಗೆ ಹೋಗ್ತಾನಪ್ಪ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್. ಯಾಕೆ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಅಲ್ಲೇ ಇರೋದ್ರಿಂದ that is work like attraction and also expiry. Okay, expiry ಒಂದು ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು. So twenty three six thirty is a major level. Okay, bottom ಅಲ್ಲಿ. ಓಕೆ, ಮೇಲಗಡೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಏನಾದರೂ ಮೇಲಗಡೆ ನಿಂತ್ಕೊಳ್ತಾ ಇದ್ರೆ we expect a market go above to twenty three eight hundred because technical resistance ಕೂಡ ಹೌದು ಅಂಡ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಕಾಮನ್ ಕಾಮನ್ ಆಗಿ ನೂರ ಇಪ್ಪತ್ತೈದು. ಓಕೆ, ಇದನ್ನ ದಾಟಿದ್ರೆ ಮೊಮೆಂಟಮ್ ಇದೆ ನಿಮಗೆ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ. So major level twenty three eight hundred and twenty three six thirty ನೀವು ಮಾರ್ಕ್ ಮಾಡ್ಕೊಂಡಿದ್ರಿ ಅಂಡ್ ಓ ಅನಾಲಿಸಿಸ್ ಕೂಡ ಮಾಡ್ಕೊಂಡಿದ್ರಿ. ನಾಳೆ ಎಕ್ಸ್ಪೈರಿ ಇದೆ. ಮತ್ತೊಂದು ವಾರ್ನಿಂಗ್ ಏನಪ್ಪಾ ಅಂದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ ಸರ್. ಓಕೆ, ಈ ವಿಕ್ಸ್ ಕೂಡ ನೀವು ಅನ್ಕೊಂಡಿದ್ರಿ ಹದಿನೆಂಟರಿಂದ ಆಲ್ಮೋಸ್ಟ್ ಹದಿಮೂರುವರೆ ಆಸ್ಪಾಸ್ ಬಂದಿದೆ, ವಿಕ್ಸ್ ಬೀಳ್ತಾ ಇರುತ್ತೆ. ಅಂಡ್ ಉಳಿದಿರೋ ನಾಳೆ ಒಂದಿನ ಇರುತ್ತೆ, ತೀಟಾ ಡಿಕೆ ಹೆವಿ ಇರುತ್ತೆ. ನಮ್ ಕೆಲಸ ಏನು, ಆಪ್ಷನ್ ಬೈಯಿಂಗ್ನೇ ಮಾಡೋರು ಇದ್ದೀರಪ್ಪ, go, don't worry sir. Next week option buy ಮಾಡಿ. ಹೀರೋ ಝೀರೋ ಮಾಡೋ ಪಾಯಿಂಟ್ ಅಲ್ಲಿ ನಾವು ಏನ್ ಮಾಡ್ತೀವಿ, ಲಾಸ್ ಮಾಡ್ಕೋತೀವಿ. ಅದಕ್ಕೋಸ್ಕರ ನಾವೇನ್ ಮಾಡೋಣ ಅಂದ್ರೆ okay, we go for the next week option buying in case, because ಎಂಟು ದಿನ ಎಕ್ಸ್ಪೈರ್ ಇದೆ, ನೋಡ್ಕೋಬಹುದು. ಓಕೆ, ನಿಫ್ಟಿ ಆಯ್ತು. ನೆಕ್ಸ್ಟ್ ಸೆನ್ಸೆಕ್ಸ್ ಕೂಡ ಅದೇ ರೀತಿ ಕಾಣುತ್ತೆ. ಕ್ವಿಕ್ಲಿ ಸಮರೈಸ್ ಮಾಡ್ಬಿಡೋಣ. ಓಕೆ, ನೋಡ್ಕೊಳ್ಳಿ, ನಿಫ್ಟಿ ತರಾನೇ ಸೆನ್ಸೆಕ್ಸ್ ಕೂಡ ಯಾವುದೇ ರೀತಿ ಮೊಮೆಂಟಮ್ ಮಾಡ್ಕೊಂಡಿಲ್ಲ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ seventy six thousand seventy eight five hundred ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ just like Nifty you can go for seventy nine thousand. Okay, ಅದೇ ಮಾರ್ಕೆಟ್ ನಮಗೆ ಇನ್ ಕೇಸ್ ಇದೇ ಝೋನ್ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್.
ಯಾವ್ದಪ್ಪ level? Seventy eight two hundred and seventy eight five hundred level. Okay, ಅದೇ ಮಾರ್ಕೆಟ್ ಏನಾದರೂ ಇವತ್ತು ನಿನ್ನೆ ಅಥವಾ ಇವತ್ತಿನ ಲೋ ಏನಾದ್ರು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ it's go till seventy seven eight hundred, because earlier level rejection work like support. ಈ ರೀತಿ ನೀವು ನಿಫ್ಟಿನ, ಓಕೆ, ಸೆನ್ಸೆಕ್ಸ್ನ ನಿಫ್ಟಿನ ಕಂಪೇರ್ ಮಾಡ್ಕೊಂಡು ನಿಫ್ಟಿ ಏನ್ ಮೊಮೆಂಟಮ್ ಆಗುತ್ತೋ ಅದೇ ರೀತಿ ಮೊಮೆಂಟಮ್ ಆಗುತ್ತೆ. Just you just watch it. ಸ್ವಲ್ಪ ಮೈನರ್ ಕರೆಕ್ಷನ್ಸ್ ಇರುತ್ತೆ. ಬೇಕಾದ್ರೆ ನೀವೇನ್ ಮಾಡ್ತೀರಿ, ಓಕೆ, ನಿಫ್ಟಿ ಸೆನ್ಸೆಕ್ಸ್ ಎರಡು ಒಂದೇ ಅಲ್ವಾ ಅನ್ನೋದಕ್ಕೆ ಥಿಂಕ್ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ, ಇಲ್ಲಿ ಪ್ಲಸ್ ಸಿಂಬಲ್ ಇದೆ, ಕಂಪೇರ್ ಮಾಡ್ಕೊಳ್ರಿ. ಇಲ್ಲಿ ಪ್ಲಸ್ ಅಂತ ಹೊಡೆದು ಓಕೆ ನಿಫ್ಟಿ ಅಂತ ಹಾಕೊಳ್ಳಿ. ಓಕೆ, ಹೊಡೆದು ಇದನ್ನ ಪ್ಲಸ್ ಹಾಕೊಳ್ರಿ, ಚೆಕ್ ಮಾಡ್ರಿ. ನೋಡಿ ಈಗ ಎಲ್ಲ ಸೇಮ್ ಇದೆ, ಸೇಮ್ ಇದೆ. ನಿಫ್ಟಿನ ಅದ್ರ ಮೇಲೆ ಸೂಪರ್ ಇಂಪೋಸ್ ಮಾಡಿದೆ, ಎಲ್ಲ ಸೇಮ್ ಇದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಪ್ಪ ಅಂದ್ರೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ನ ಒಂದೇ ತಕಡೆಯಲ್ಲಿ ತೂಗ್ತೀವಿ ಅಷ್ಟೇ. ಓಕೆ, BANK NIFTY ನೋಡ್ಕೊಳ್ಳಿ. BANK NIFTY ಏನಾಗಿದೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ಒಂದು ಸ್ಮಾಲ್ ಆಗಿ ಒಂದು ಸ್ಟಾರ್ ತರ ಕಾಣ್ತಾ ಇದೆ, ರೈಟ್? ಓಕೆ, ನಿಜವಾಗ್ಲೂ ಅದು ಈವ್ನಿಂಗ್ ಸ್ಟಾರ್ ಆದ್ರೆ ನಾಳೆ ಒಂದು ರೆಡ್ ಕ್ಯಾಂಡಲ್ ಆಗಬೇಕು. Then only you think that it's down side. Okay, not like here right now is ಈಗ ಸ್ಟಾರ್ ತರಾನು ಕಾಣುತ್ತಾ ಇದೆ. Because anyway major resistance ಎಲ್ಲಿದೆ ಮಾರ್ಕ್ ಮಾಡೋಣ. ಅಂಡ್ ನಿಮ್ಗೆ ಕೂಡ ಹಾಕಿದ್ ನಾನು ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಮೇಜರ್ ಲೆವೆಲ್ ಇದೆ. ಇದನ್ನ ದಾಟುವರೆಗೂ ನೀವು ಏನ್ ಮಾಡ್ತೀರಿ, ಪೊಸಿಷನ್ ಮಾಡೋದಿಲ್ಲ ಅಂತ ಕೇಳಿದ್ರೆ, ಇಲ್ಲ otherwise you are thinking for the selling side ಅಂತ ಡಿಸ್ಕಷನ್ ಮಾಡಿದ್ವಿ. One of the major level support draw ಮಾಡೋಣ, that is about fifty thousand one eighty level ಅಥವಾ fifty thousand two hundred level. Okay, neat ಆಗಿದೆ ನೋಡ್ಕೊಳ್ಳಿ ಮೀ support and resistance. Okay, market ಈಗ ಪ್ರೆಷರ್ ನಲ್ಲಿದೆ. ಒಂದು ಇದನ್ನ ಬ್ರೇಕ್ಔಟ್ ಮಾಡಬೇಕು, ಅವಾಗಲೇ ಮಾರ್ಕೆಟ್ ನಲ್ಲಿ ಎಕ್ಸ್ಪಾನ್ಷನ್ ಕಾಯ್ತಾ ಇದೆ. That is about fifty one thousand above level only. Okay, ಅದೇ ಮಾರ್ಕೆಟ್ ಕೆಳಗಡೆ ಬಂದ್ರೆ ಸ್ಲೋಲಿ ಬರ್ಬೋದು, because buyers built up ಆಗಿದ್ದಾರೆ. ಆದ್ರೂ ಕೆಳಗಡೆ ಬರ್ಬೋದಾ, ಅದನ್ನ ಅನಾಲಿಸಿಸ್ ಮಾಡೋಣ. ತರ್ಟಿ ಮಿನಿಟ್ಸ್ ಬರೋಣ. ಓಕೆ, ತರ್ಟಿ ಮಿನಿಟ್ಸ್ ಬಂದ ಪ್ರಕಾರ ನಮಗೆ free way BANK Nifty expiry ಬಹಳ ದೂರ ಇದ್ರಿಂದ ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ಅಷ್ಟು ಈಸಿ ದುಡ್ಡು ಮಾಡೋದು ಕಷ್ಟ ಆಗುತ್ತೆ. ಸೊ ಫಾರ್ that purpose ನಾವೇನ್ ಮಾಡೋಣ, ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆಗಡೆ ಹೋದ್ರೆ ಬೈ, ಅಥವಾ fifty thousand one seventy six ಕೆಳಗಡೆ ಹೋದ್ರೆ ಲೋವರ್ ಹೈ ಆದ್ರೆ ಸೆಲ್. ಕ್ಲಿಯರ್ ಇನ್ಸ್ಟ್ರಕ್ಷನ್. ಇದ್ರ ಮೇಲೆಗಡೆ ಹೈಯರ್ ಲೋ, ಇದ್ರ ಸಾರಿ ಇದ್ರ ಮೇಲೆಗಡೆ ಹೈಯರ್ ಲೋ, ಕೆಳಗಡೆ ಆದ್ರೆ ಲೋವರ್ ಹೈ ಕಂಪಲ್ಸರಿ. ಇದ್ರ ಒಳಗಡೆ ಆದ್ರೆ ಮೋಸ್ಟ್ ಪ್ರಾಬಬಲಿ ನೀವು ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. Like fifty thousand one seventy six ಹತ್ರ ಸಿಕ್ಕಿದೆ, it's buy till here. ಅಥವಾ ನಿಮಗೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಸಿಕ್ಕಿದೆ, ಎಸ್ ಮಾರ್ಕೆಟ್ ಇಲ್ಲಿಂದ selling side. Okay, so either side made market expansion ಆದ್ರೆ ಟ್ರೇಡ್ ಆಗುವ ಸಾಧ್ಯತೆ ಇದೆ, ಅಥವಾ ಬೌಂಡ್ರಿ ಟ್ರೇಡಿಂಗ್ ಆಗುತ್ತೆ. ಬೌಂಡ್ರಿ ಟ್ರೇಡಿಂಗ್ ಅಲ್ಲಿ ಅಷ್ಟು ದುಡ್ಡು ಆಗೋ ಸಾಧ್ಯತೆ ಕಮ್ಮಿ ಇರುತ್ತೆ. You look for the free ways only. Okay, so free ways ನೋಡ್ಕೊಂಡಿದ್ದೀರಿ. And important level fifty thousand five hundred, fifty thousand one seventy six level ಅಥವಾ fifty thousand one hundred fifty ಅಂತ ತಿಳ್ಕೊಂಡ್ರೆ ಅಡ್ಡಿಲ್ಲ. ಅದನ್ನ ಮಿಸ್ ಆದ್ರೆ market round number cycle fifty thousand. Okay, ಅದನ್ನ ಮಿಸ್ ಆದ್ರೆ market forty nine six hundred ಈ ರೀತಿ ಕೆಳಗಡೆ ಮೇಲೆಗಡೆ ಆದ್ರೆ fifty one thousand round number psychology is expecting to come. Okay, Y analysis ಒಳಗೂ ಅಷ್ಟು ಉಪಯೋಗ ಇರೋದಿಲ್ಲ, though just see that how where is the highest level support, that is fifty thousand. ಅಂದ್ರೆ ಫಿಫ್ಟಿ ತೌಸಂಡ್ ಕೆಳಗಡೆ ಹೋಗೋದು ಅಷ್ಟು ಈಸಿ ಇಲ್ಲ ಅಂತ ಅರ್ಥ.
Though market fifty thousand two hundred ನ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಬಂದ್ರು, ಫಿಫ್ಟಿ ತೌಸಂಡ್ ಇಂದ ಮೇಲ್ಗಡೆ ಎತ್ತಲಿಕ್ಕೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ಅಲ್ಲಿ ಹೆವಿಲಿ ಪುಟ್ ರೈಟರ್ಸ್ ಅಂತ ಕುತ್ಕೊಂಡಿದ್ದಾರೆ. ಅದೇ ಮೇಲ್ಗಡೆ ಫಿಫ್ಟಿ ತೌಸಂಡ್ ಫೈವ್ ನಲ್ಲಿ ಹೆವಿಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ, ಓಪನ್ ಇಂಟ್ರೆಸ್ಟ್ ಕೂಡ ಇದೆ. ಅದನ್ನ ದಾಟಿದ್ರೆ ಮಾರ್ಕೆಟ್ ನಮಗೊಂದು ಫ್ರೀ ವೇ ಇದೆ ನೋಡ್ಕೊಳ್ಳಿ. That is still fifty one thousand. ನಡುವೆ ಓಪನ್ ಇಂಟ್ರೆಸ್ಟ್ ಕೂಡ ಅಷ್ಟು ಬಿಲ್ಟಪ್ ಕೂಡ ಇಲ್ಲ. That is how you analyse the O I with bank Nifty. Okay, bank Nifty ಕೂಡ ನೋಡಿದ್ರಿ, ಸೆನ್ಸೆಕ್ಸ್ ನೋಡಿದ್ರಿ, ನಿಫ್ಟಿ ನೋಡಿದ್ರಿ. ಅಂಡ್ ನಾಳೆ ಇಂಪಾರ್ಟೆಂಟ್ ಏನೋ ಸ್ಟಾಕ್ಸ್ ಇದ್ವಾ, ನೀನೇನು ಡಿಸ್ಕಷನ್ ಏನಾಗಿದ್ವಾ? ಸಿ, ಭಾರತಿ ಏರ್ಟೆಲ್ ನೋಡ್ಕೊಳ್ಳಿ, ವಾಪಸ್ ಏನ್ ಮಾಡಿದಪ್ಪ ಅಂದ್ರೆ ಮೊಮೆಂಟಮ್ ಫಾಲ್ ಆಗಿ ಮತ್ತೆ ಅದೇ ಝೋನ್ ಒಳಗೆ ಮೇಲ್ಗಡೆ ನಿಂತ್ಕೊಳ್ಳಿ ಟ್ರೈ ಮಾಡ್ತಾ ಇದೆ. ಸಿಕ್ಸ್ಟೀನ್ ಸಿಕ್ಸ್ಟಿ ಮೇಲೆ ಹೋಗ್ತಾ ಇದ್ರೆ ಅಥವಾ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ we are thinking for buying side ಅಂತ ತಿಳ್ಕೊಂಡಿದ್ವಿ. But proper higher low structures ನ ಮಾರ್ಕೆಟ್ ಕೊಡ್ತಾ ಇಲ್ಲ. ಓಕೆ, ನೀವು ಇವತ್ತು ಬೇಕಾದ್ರೆ ಫೈವ್ ಮಿನಿಟ್ಸ್ ಚಾರ್ಟ್ ಅನ್ನ ಸ್ವಿಚ್ ಮಾಡಿ ನೋಡ್ತೀರಿ. ಸೊ ಲುಕ್ ಅಟ್ here, ನಿಮ್ಗೆಲ್ಲಾದ್ರೂ higher low structure ಸಿಕ್ಕಿತ್ತ ಅದ್ರ ಮೇಲೆ observe it? No, right? No, right? So ಅಲ್ಲಿವರೆಗೂ ನೀವು ಪೊಸಿಷನ್ ಮಾಡೋ ನೆಸೆಸಿಟಿನೂ ಇಲ್ಲ. ಸೊ ಲುಕ್ ಅಟ್ here, ನಾಳೆ ಕೂಡ ಇದ್ರದ್ದು ಪೊಸಿಷನ್ ನೋಡೋಣ. In case market okay opening ಇಲ್ಲೆಲ್ಲ ಆಗಿ ಅಥವಾ ನಿಮಗೆ ಇದು ಸಿಕ್ಸ್ಟೀನ್ ಸಿಕ್ಸ್ಟಿ ಫೈವ್ ಅನ್ನೋದು ಟಾಪ್ ಆಗಿತ್ತಲ್ಲ, ಅದು ಬ್ರೇಕ್ಔಟ್ ಆಗಿ ಹೋಗ್ತಾ ಅಂದ್ರೆ then you can think for that. Though swing trading ಏನಾಗುತ್ತೆ ಸರ್, ಸ್ಲೋ ಆಗುತ್ತೆ, ಸ್ಲೋಲಿ ಹೋಗುತ್ತೆ. ಕೆಲವೊಮ್ಮೆ ಮಾರ್ಕೆಟ್ ಒಂದೊಮ್ಮೆ ಮೊಮೆಂಟಮ್ ಇದ್ರೆ ಮೊಮೆಂಟಮ್ ಮಾಡುತ್ತೆ. ಅವಾಗ ನೀವು ಒಂದ್ ವಾರ ಕಾಯೋದು ಎರಡೇ ಒಂದೇ ದಿವಸ ದುಡ್ಡು ಆಗ್ತಾ ಇರುತ್ತೆ. ಓಕೆ, ಎನಿವೆ ಅಪೋಲೋ ಹಾಸ್ಪಿಟಲ್ ನೋಡ್ಕೊಂಡಿದ್ರಿ ಸರ್, ನಿನ್ನೆ ಡಿಸ್ಕಷನ್ ಮಾಡಿದ್ವೋ ಇಲ್ವೋ? Go and check. In one hour candle ಇದು ಮಾರ್ಕ್ ಮಾಡಿದ್ವಿ ಅಂಡ್ ಸ್ಟಡಿ ಕೂಡ ಮಾಡಿದ್ವಿ. ಹೈಯರ್ ಆದ್ರೆ ಸಿಕ್ಸ್ ತೌಸಂಡ್ ಏಟ್ ಹಂಡ್ರೆಡ್ ಮೇಲ್ಗಡೆ ಸೆವೆನ್ ತೌಸಂಡ್ ಅಂತ ಥಿಂಕ್ ಮಾಡಿದ್ವಿ. ಈಗ ಎಲ್ಲಿದೆ ಮಾರ್ಕೆಟ್? ಏಳು ಸಾವಿರ ಹತ್ರ ಬಂದಿದ್ದಾನೆ, ರೈಟ್? ಸೊ ಕರೆಕ್ಟ್ ಅನಾಲಿಸಿಸ್ ಮಾಡಿದ್ವಿ. ಈವನ್ ಲೂಪಿನಲ್ಲಿ ಕೂಡ ಅದೇ ರೀತಿ ಡಿಸ್ಕಷನ್ ಮಾಡಿದ್ವಿ ಅಂಡ್ ಲೂಪಿನಲ್ಲಿ ಹೋಗಿದೆ ಈಗ. ಓಕೆ, ಕಂಟಿನ್ಯೂಸ್ ಮೇಲ್ಗಡೆ ಹೋಗಿದೆ, ರೈಟ್? ಸೊ ಎನಿವೇ ಫಾರ್ಮಸ್ಯೂಟಿಕಲ್ ಕಂಪನಿಗಳ ಒಳಗಡೆ ಒಂದ್ ಎರಡು ಮೂರು ಕಂಪನಿಗಳು ಚೆನ್ನಾಗಿರೋ ಮೊಮೆಂಟಮ್ ಆಗಿದೆ. ಸೊ ಡೇ ಆಂಗಲ್ ಅಬ್ಸರ್ವ್ ಮಾಡ್ಕೊಳ್ಳಿ. ನಾಳೆ ನಿಮ್ಗೆ ಇನ್ ಕೇಸ್ ಏನಾದ್ರು ಅಬೌವ್ this level, ಇವತ್ತು ಮಾರ್ಕೆಟ್ ರಿಜೆಕ್ಷನ್ ಆಗಿ ಕುತ್ಕೊಂಡಿದಲ್ಲ seven thousand level, round number psychology, ಇದರ ಮೇಲೆಗಡೆ ಹೋಗ್ತಾ ಇದೆ, you can think for higher low ಆದ್ರೆ you can go again to the next level resistance till seven thousand three hundred ವರ್ಗು. ಓಕೆ, ಇಲ್ಲ ಮಾರ್ಕೆಟ್ ಇದೇ ಝೋನ್ ಒಳಗೆ ನಿಮ್ಗೆ ಏನಾದ್ರು ಫೇಲ್ ಮಾಡ್ತಾ ಇದೆ ಅಂದ್ರೆ most probably sideways to negative ಅಂತ ಥಿಂಕ್ ಮಾಡಿ ನೀವು ಔಟ್ ಸೈಡ್ ಮನಿ ಕಾಲ್ ರೈಟಿಂಗ್ ಮಾಡ್ತಾ ಕುತ್ಕೋಬಹುದು. ಓಕೆ, ಈ ರೀತಿ ಅಪೋಲೋ ಹಾಸ್ಪಿಟಲ್ ಪ್ರಿಪೇರ್ ಆಗ್ರಿ. ರಿಲಯನ್ಸ್ ಅಂಡ್ ರಿಲಯನ್ಸ್ ಏನಾಯ್ತು ಸರ್? ಮಾರ್ಕೆಟ್ ಇವತ್ತು ಮೂವ್ಮೆಂಟ್ ಆಮ್ ಆಗಬೇಕಾಗಿತ್ತಲ್ಲ, ನೀವು ಅನ್ಕೊಂಡಿದ್ರಿ twelve seventy one of the major level ಇತ್ತು, ಅದನ್ನ ದಾಟಿದ್ರೆ ಚಾನ್ಸಸ್ ಇದೆ ಮೇಲ್ಗಡೆ ಹೋಗುತ್ತೆ ಅಂತ ಡಿಸ್ಕಷನ್ ಮಾಡಿದ್ರಿ. ಎಸ್, ಮಾರ್ಕೆಟ್ನ ಅಬ್ಸರ್ವ್ ಮಾಡಿ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ. ನಾವು ಅಬ್ಸರ್ವ್ ಮಾರ್ಕೆಟ್ ಒಂದು ರ್ಯಾಲಿ ಮಾಡಿದ್ಮೇಲೆ ಏನ್ ಮಾಡ್ತಿದ್ದಾನೆ, ಬೇಸ್ ಕ್ರಿಯೇಟ್ ಮಾಡ್ಕೋತಿದ್ದಾನೆ, ಅದ್ ನಾವು ತಿಳ್ಕೊತಾ ಇಲ್ಲ. ಸಿ, ಹೈಯರ್ ಲೋ ಮಾಡ್ಕೊಂತ ಹೋದ. So market has creating a base ನಾವು. ಸೊ ಬೇಸ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಮಾರ್ಕೆಟ್ ಮತ್ತೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಾ ಮಾಡ್ತಾ ಹೋಗಬಹುದು. ಅದಕ್ಕೆ ನಾವೇನಂತೀವಿ, ಇಡೀ ಸ್ಟ್ರಕ್ಚರ್ನ ಕಾಯೋಣ, ಹೈಯರ್ ಲೋ ನನ್ನ ಮೇಲೆ ಹದಿಮೂರು ನೂರು ಹದಿಮೂರು ಹತ್ತು ಕಾಯೋಣ sir. That's how you logically think here.
ಅದೇ ಸಿಸ್ಟಮ್ ಅಲ್ಲಿ ಮಾರ್ಕೆಟ್ ಹಾಳಾಗಿದೆ, ಹೋಗೋದೇ ಇಲ್ಲಪ್ಪ ಅಂತಂದ್ರೆ it has to come below the twelve seventy because one of the major earlier rejection ಆಗಿತ್ತು. ಬ್ರೇಕ್ಔಟ್ ಮಾಡಿದ್ರೆ ಸಪೋರ್ಟ್ ತರ ವರ್ಕ್ ಮಾಡಬೇಕು. ಸೊ ಒಟ್ನಲ್ಲಿ ನಮಗೆ ಟ್ವೆಲ್ ಸೆವೆಂಟಿ ಮೇಲ್ಗಡೆ ಇದ್ದಾಗ ಅಥವಾ ಇರುವ ಇರುವವರೆಗೂ ಕೂಡ ನಾವು ಬಾಯಿಂಗ್ ಸೈಡ್ನೇ ನೋಡುವ ಇನ್ ರಿಲಯನ್ಸ್ ಒಳಗಡೆ. ಓಕೆ, ರಿಲಯನ್ಸ್ ಕೂಡ ಸ್ಟಡಿ ಮಾಡಿದಿರಿ. Let's look at Lupin. Lupin ನಿನ್ನೆ ನಾವು ಡಿಸ್ಕಷನ್ ಮಾಡ್ದಂಗೆ ನಾವು ಹೋಗಿದಾ ಇಲ್ವಾ ನೋಡ್ಕೊಳ್ಳಿ. ನಾವೇನ್ ಡಿಸ್ಕಷನ್ ಮಾಡಿದ್ವಿ, ಟೂ ಒನ್ ಟೂ ಜೀರೋ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಆಗುವ ಸ್ಟ್ರಕ್ಚರ್ ಸಿಕ್ಕರೆ yes we are going for the trade here ಅಂತ ಡಿಸ್ಕಷನ್ ಮಾಡಿದ್ವಿ. And almost two thousand two hundred ಬಂದಿದೆ ಮಾರ್ಕೆಟ್. ಅಂಡ್ ನಾಳೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಇಲ್ಲೊಂದು ಒಂದು ಪುಲ್ ಲೈಟ್ ಆಗಿ ಪುಲ್ ಬ್ಯಾಕ್ ಮಾಡಿದಾನೆ. In case higher low structure ಕೂಡ ಆಗಿದೆ. See okay, market in case ಏನೋ ಬ್ರೇಕ್ಔಟ್ ಆಗ್ತಾ ಇದ್ರೆ continuation is expected here in the Lupin here. Okay, Lupin ಕೂಡ ನೋಡ್ಕೊಂಡಿದ್ರಿ. ಅದೇ ರೀತಿ ಇಂಪಾರ್ಟೆಂಟ್ ಆಗಿ ಬರುತ್ತಿರೋದು ಪಿ ಇಂಡ್. ಓಕೆ, ಇದು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೀನಿ. ಇದು ಯಾಕಪ್ಪ, ಓಕೆ, ಹೆಂಗಿದ್ರು ನಾಳೆ ಅರ್ನಿಂಗ್ ರಿಲೀಸ್ ಕೂಡ ಇದೆ. ಸೊ ಒಂದು ಇಂಪಾರ್ಟೆಂಟ್ ಫಂಡಾ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಬೌವ್ ಒನ್ ಅವರ್ ಬರ್ತೀನಿ. ಓಕೆ, ಒನ್ ಅವರ್ ಆಂಗಲ್ ಇಂದ ಮಾರ್ಕೆಟ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಅಬ್ಸರ್ವ್ ಮಾಡಿದ್ರೆ ಫಿಬೋನಸಿ ಆಗ್ತೀನಿ sir, from the bottom to top. And market ನಿಂತ್ಕೊಂಡಿರುವ ಜಾಗ ಯಾವುದು? ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಅದು ಫಿಬೋನಸಿ ಪ್ರಕಾರ golden zone area. Properly draw ಮಾಡಿದ್ರೆ ಎಕ್ಸಾಕ್ಟ್ಲಿ ಏರಿಯಾ. ಓಕೆ, ಅಲ್ಲೇ ನಿಂತ್ಕೊಂಡಿದೆ. Okay, and at the same time market ನಲ್ಲಿ ಇಲ್ಲೊಂದು ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಇದೆ. ಅದರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ಳಿಕ್ಕೆ ಏನಾಗಿದೆಪ್ಪ ಸಕ್ಸಸ್ಫುಲ್ ಆಗಿದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ನಾಳೆ ಏನಾದ್ರು ಇಲ್ಲೇ ಓಪನ್ ಆಗಲಿ ಅಥವಾ ಬೈ ಮಿಸ್ಟೇಕ್ ಗ್ಯಾಪ್ ಅಪ್ ಕೂಡ ಆಗ್ಬೋದು, ಆಗದೆ ಇರ್ಬೋದು, ಅಥವಾ ಗ್ಯಾಪ್ ಡೌನ್ ಕೂಡ ಆಗ್ಬೋದು. Because of earning release we cannot tell anything. But flat ಆಗಿ ಓಪನ್ ಆದ್ರೆ ಹೈಯರ್ ಚಾನ್ಸ್ ಇದೆ ನಮ್ಮನ್ನ ಮಾರ್ಕೆಟ್ ಫೋರ್ ತೌಸಂಡ್ ವರೆಗೂ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ ಆಸ್ ಅ ಸ್ವಿಂಗ್ ಆಂಗಲ್ ಇಂದ. Okay, so this is a very important stock for tomorrow. Okay, Titan ನೋಡ್ಕೊಂಡಿದ್ರಿ, earning release ಬಹಳ ಸರಿ ಬಂದಿಲ್ಲ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇವತ್ತು ಒಂದು ನೆಗೆಟಿವಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. And one of the major level ಕೆಳಗಡೆ ಬಂದು ಕ್ಲೋಸ್ ಆಗಿದೆ, that is about three five two zero. ಪ್ರತಿ ಸಲ ಮಾರ್ಕೆಟ್ ಇದ್ರ ಕೆಳಗಡೆ ಇದ್ದಾಗ ಕೆಳಗಡೆನೆ ಇಟ್ಕೊಂಡಿದೆ. ಎಷ್ಟೋ ಸಲ ನೋಡ್ಕೋಬಹುದು, ಸಪೋರ್ಟ್ ತರ ಹೋಲ್ಡ್ ಮಾಡಿತ್ತು ಅಂಡ್ ಮಾರ್ಕೆಟ್ ಫೇಲ್ ಕೂಡ ಆಗಿದ್ದ ಕಂಟಿನ್ಯೂಸ್ಲಿ. ಅದ್ರ ಕೆಳಗಡೆ ಕ್ಲೋಸ್ ಆಗಿದೆ ಅಂದ್ರೆ ನಿಮ್ಗೆ ಈಗ ಅರ್ಥ ಆಗಿರ್ಬೋದು, sir you cannot go easily upside. ನಾವು we have to think for sell on rise. So lower high structure ನೋಡ್ತಾ ನೋಡ್ತಾ ಸೆಲ್ ಮಾಡ್ತಾ ಹೋಗ್ರಿ. ಅಥವಾ ಮಂತ್ಲಿ ಆಂಗಲ್ ಅಲ್ಲಿ ದುಡ್ಡು ಮಾಡ್ಕೋಬೇಕಪ್ಪ ಅಂದ್ರೆ out of the money like three thousand seven hundred call write ಮಾಡ್ತೀರಿ. ಲೈಕ್ ಮೂರ್ ಸಾವಿರ ಏಳ್ನೂರ ಹತ್ರ ಹತ್ರ ಇದೆ. ಸೆಲ್ ಮಾಡಿದ್ರೆ ನೀವು ಒಂದು ಮುನ್ನೂರು ಲಾಟ್ ಸೈಜ್ ಲೆಕ್ಕ ನೋಡಿದ್ರೆ you can get easy money there. Okay, so ಈ ರೀತಿ ಥಿಂಕ್ ಮಾಡಿ ಇದ್ರೊಳಗಡೆ ದುಡ್ಡು ಮಾಡಿ ಟ್ರೈ ಮಾಡ್ತೀರಿ ಟೈಟನ್. ಓಕೆ, ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಯಾವುದು one seventy four lot size ಇದೆ. So check it once again. And ಇನ್ನೊಂದಿದೆ important stock breakout stock ಒಳಗಡೆ, that is Glenmark. Okay, Glenmark sir ನೋಡ್ಕೊಳ್ಳಿ, ಡಬ್ಲ್ಯೂ ಪ್ಯಾಟರ್ನ್ ಆಗ್ತಾ ಇದೆ ನಿಮ್ ಕಣ್ಣಿಗೆ ಕಾಣ್ತಾ ಡೇ ಆಂಗಲ್ ಇಂದ. ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಸ್ವಿಂಗ್ ಆಂಗಲ್ ಇಂದ ಟಾರ್ಗೆಟ್ ಮಾಡಿ. ಓಕೆ, ನೀವು ಐದು ನಿಮಿಷದಲ್ಲಿ ನೋಡ್ಕೊತ ಕೂತ್ಕೊಂಡ್ರೆ ದುಡ್ಡಾಗಲ್ಲ. ಸೊ ಈಗ ಡೇ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ one of the major level resistance ಕಾಯ್ತಾ ಇರೋದು ಇದೆ, ನಿಂತಿರೋ ಜಾಗ ಅರೌಂಡ್ ಫಿಫ್ಟೀನ್ ಟೆನ್ ಆಸ್ಪಾಸ್ ಇದೆ. ಅದನ್ನು ಮಾರ್ಕೆಟ್ ಸರ್ಪಾಸ್ ಮಾಡ್ತಿದ್ದಾನೆ ಅಂದ್ರೆ yes you are looking for sixteen forty level as a target ultimately. Okay, ಈ ರೀತಿ ಸ್ಟ್ರಕ್ಚರ್ಗಳು ಮಾರ್ಕೆಟ್ನಲ್ಲಿ ಕ್ರಿಯೇಟ್ ಆಗಿದೆ and market is about to hold upper levels only, and there is a chance that market could be continuing positive for tomorrow also. ನೋಡೋಣ, ಗ್ಲೋಬಲ್ ಅನ್ಸರ್ಟನಿಟಿ ಏನ್ ಬರ್ತಾ ಇರುತ್ತೆ ಗೊತ್ತಿಲ್ಲ. ಎನಿವೇ, ಕೆಲವೊಂದು ಅದರ್ ಇಂಟ್ರಾಡೇ ಸ್ಟಾಕ್ಸ್ ಕೂಡ ಅಥವಾ ಸ್ವಿಂಗ್ ಆಂಗಲ್ ಕೂಡ ಸ್ಟಾಕ್ ಡಿಸ್ಕಷನ್ ಮಾಡೋಣ ಪ್ರೀ ಮಾರ್ಕೆಟ್ ಒಳಗಡೆ. ನಿಮ್ಗೆ ಯಾವುದೇ ರೀತಿ ಕ್ವೆಶನ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ, we will discuss very deep in that with fundamental and technical. Video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.